Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೋಮವಾರ ನಾವು ವಾರದಲ್ಲಿ ಮೊದಲನೇ ದಿನ ಅಂತ ಕನ್ಸಿಡರ್ ಮಾಡ್ತೀವಿ. ಶಿವಸ್ವಾಮಿಗೆ ತುಂಬ ಇಷ್ಟವಾದ ಸೋಮವಾರದ ದಿನ ಮನೆಯನ್ನು ಶುಚಿ ಮಾಡಿ ಮನೆಯ ಅಂಗಳವನ್ನು ಶುಚಿ ಮಾಡಬೇಕಾಗುತ್ತೆ. ನೀವು ಮನೆಯನ್ನು ಶುಚಿ ಮಾಡಿದಾಗ ಹತ್ತಿರದಲ್ಲೇ ನಿಮಗೆ ಶಿವಾಲಯಗಳು ಇದ್ದರೆ ಅಥವಾ ನಿಮ್ಮ ಮನೆಯಲ್ಲೇ ನೀವು ಶಿವಲಿಂಗವನ್ನು ಇಟ್ಕೊಂಡಿದ್ರೆ ಜಲಾಭಿಷೇಕವನ್ನು ಮಾಡಿ. ಹಾಗೂ ತುಂಬ ಶಕ್ತಿಶಾಲಿಯಾದಂಥ ನಾವು ಪ್ರತಿನಿತ್ಯ ದೀಪಾರಾಧನೆ ಮಾಡ್ತೀವಿ. ಕೆಲವೊಬ್ಬರಿಗೆ ತಿಥಿ ವಾರಗಳಲ್ಲಿ ಮಾಡ್ಕೊಳ್ತಾರೆ, ವಿಶೇಷ ದಿನಗಳಲ್ಲಿ ಮಾಡ್ಕೊಳ್ತಾರೆ, ಹಬ್ಬ ಹರಿದಿನಗಳಲ್ಲಿ ಮಾಡ್ಕೊಳ್ತಾರೆ. ಅಂದರೆ ಅದು ಅವರವರ ಒಂದು ಸಂಪ್ರದಾಯ ಇರುತ್ತೆ. ಆ ರೀತಿಯೇ ನೀವು ಫಾಲೋ ಮಾಡಬಹುದು, ತೊಂದರೆ ಇಲ್ಲ. ಯಾರಿಗೆ ದುಡ್ಡಿನ ಅವಶ್ಯಕತೆ, ಸಾಲ ಜಾಸ್ತಿ ಮಾಡ್ಕೊಂಡಿದ್ದೀವಿ ಅಥವಾ ಸಾಲ ತೀರಿಸೋದಕ್ಕಾಗ್ತಾ ಇಲ್ಲ, ಸಾಲ ತಗೋ ಕೊಟ್ಟಿದ್ದೀವಿ ವಾಪಸ್ ಕೊಡ್ತಾ ಇಲ್ಲ, ನಮಗೆ ಮನೆ ಕಟ್ಟೋದಿದೆ, ಅರ್ಧ ಕಟ್ಟಿದ್ದೀವಿ, ನಮ್ಮದೇ ಸೈಟಲ್ಲಿ ಒಂದಷ್ಟೋ ಇಷ್ಟೋ ದುಡ್ಡನ್ನು ಸೇರಿಸಿ ಕಟ್ಟಿದ್ದೀವಿ, ಅದು ಕಂಪ್ಲೀಟ್ ಆಗಲಿಲ್ಲ, ಇನ್ಕಂಪ್ಲೀಟಲ್ಲೇ ಇದೆ ಅಂತ ಸುಮಾರು ಜನ ಕಮೆಂಟಲ್ಲಿ ಕೇಳ್ತೀರಾ. ಅಕ್ಕ ನಾವು ಸಾಲ ಕೊಟ್ಬಿಟ್ಟಿದ್ದೀವಿ, ಅದು ಯಾವ ಥರ ವಾಪಸ್ ಬರುತ್ತೆ ಅನ್ನೋದು ಗೊತ್ತಾಗ್ತಾ ಇಲ್ಲ ಅಕ್ಕ, ತುಂಬ ಚೆನ್ನಾಗಿ ಮಾತಾಡಿಕೊಂಡೆ ಈಸ್ಕೊಂಡ್ರು, ಈಗ ವಾಪಸ್ ಕೇಳಿದ್ರೆ ಅವರು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ, ದುಡ್ಡನ್ನು ಕೊಡ್ತಾ ಇಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಅಂತಲೇ ನಾನು ಮೈತ್ರೇಯಿ ಮುಹೂರ್ತಗಳ ಬಗ್ಗೆ ಕೂಡ ತಿಳಿಸ್ತಾ ಇದ್ದೆ. ಈಗ ಅಷ್ಟೇ ವಿಶೇಷವಾಗಿರುವಂಥದ್ದು ಸೋಮವಾರ ಮಾಡಿಕೊಳ್ಳುವಂತಹ ಪರಿಹಾರದ ಬಗ್ಗೆ ಈ ದಿನ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೋಮವಾರ ಅಂದರೆ ಶಿವಸ್ವಾಮಿಯನ್ನು ಪೂಜಿಸುವಂಥದ್ದು. ನೀವು ಹತ್ತಿರದಲ್ಲೇ ಶಿವಾಲಯಗಳಿದ್ದರೆ ಸತತವಾಗಿ ಸೋಮವಾರದ ದಿನಗಳಲ್ಲಿ ನೀವು ಗಂಧಾಭಿಷೇಕ ಅಥವಾ ಜಲಾಭಿಷೇಕ, ವಿಭೂತಿಯ ಅಭಿಷೇಕ, ರುದ್ರಾಭಿಷೇಕ ಈ ಥರ ಎಲ್ಲ ಇರುತ್ತೆ. ಅದು ಅವರವರ ಶಕ್ತಿಯ ಅನುಸಾರ ಏನಾದರೂ ಮಾಡ್ಕೊಳ್ಬಹುದು. ನಿಮಗೆ ಏನಾದರೂ ಹತ್ತಿರದಲ್ಲೇ ಇನ್ನೂ ತುಂಬ ಚೆನ್ನಾಗಿ ಈಸಿಯಾಗಿ ನಮಗೆ ದುಡ್ಡಿನ ಅವಶ್ಯಕತೆ ಜಾಸ್ತಿ ಇದೆ, ನಮಗೆ ದುಡ್ಡು ಖರ್ಚು ಮಾಡೋದಕ್ಕೆ ಆಗ್ತಾ ಇಲ್ಲ ಅಕ್ಕ ಅಂತ ಹೇಳಿದ್ರೆ ಜಲಾಭಿಷೇಕ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅಂದರೂ ಕೂಡ ನೀವು ಹೋಗೋದಕ್ಕಾಗಲಿಲ್ಲ ದೇವಸ್ಥಾನಕ್ಕೆ, ಮನೆಯಲ್ಲೇ ನಾವು ಪೂಜೆ ಮಾಡ್ತೀವಕ್ಕ ಅಂದರೆ ತುಂಬ ಸಂತೋಷ. ಯಾವ ಥರ ಮಾಡ್ಕೊಳ್ಬೇಕು ತುಂಬ ಸರಳ ವಿಧಾನದಲ್ಲೇ ನೋಡಿ. ಮನೆಯಲ್ಲಿ ತುಂಬ ಕೊರತೆಗಳಿದೆ, ಅನ್ಯೋನ್ಯತೆ ಇಲ್ಲ, ದಂಪತಿಗಳಲ್ಲಿ ತುಂಬಾ ಕಿರಿಕಿರಿ ಇದೆ, ಮಕ್ಕಳು ಹೊಂದಾಣಿಕೆ ಇಲ್ಲ, ಈ ಥರ ನಿಮ್ಗೆ ಅನ್ನಿಸ್ತಾ ಇದ್ದರೆ ಸ್ನೇಹಿತರೆ, ನಿಮ್ಮ ಮನಸ್ಸಿಗೆ ಅನ್ನಿಸ್ತಾ ಇದ್ದಾಗ ನೀವು ಶಿವಸ್ವಾಮಿಯ ಪೂರ್ತಿ ಕುಟುಂಬದ ಫೋಟೋವನ್ನು ಮನೆಯಲ್ಲಿ ಇಟ್ಕೊಳ್ಳಿ. ಸದಾಕಾಲ ಈ ಥರ ಆ ಫೋಟೋವನ್ನು ಮನೆಯಲ್ಲಿ ಇಟ್ಕೊಂಡಿದ್ರೆ ಗಂಡ, ಹೆಂಡತಿ, ಮಕ್ಕಳು ಇವರೆಲ್ಲರೂ ಕೂಡ ಚೆನ್ನಾಗಿರ್ತಾರೆ. ಆದರೆ ಅವರ ಮನಸ್ಥಿತಿಗಳು ಯಾವ ರೀತಿ ಇರುತ್ತೋ ಅದರ ಮೇಲೆ ಕೂಡ ಇದು ನಿಜವಾಗ್ಲೂ ವರ್ಕ್ ಆಗುವಂಥದ್ದು. ಇದನ್ನು ಗಮನದಲ್ಲಿಟ್ಕೊಂಡು ನೀವು ಮಾಡ್ಕೊಳ್ಬೇಕಾಗುತ್ತೆ. ಅವ್ರ ಮನಸ್ಸಲ್ಲೇ ನಿಮ್ಮ ಸ್ಥಾನಮಾನ ಇಲ್ಲ ಅಂದರೆ ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಅದು ಕೂಡ ನಡೆಯೋದಿಲ್ಲ. ಅದನ್ನು ನಾವು ಗಮನದಲ್ಲಿಟ್ಕೊಳ್ಬೇಕು. ಇನ್ನು ಇನ್ಕಂಪ್ಲೀಟ್ ಆಗಿರುವಂಥ ಕೆಲಸಗಳನ್ನು ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ ನೀವು ದೇವತಾ ವೃಕ್ಷಗಳು ಅಂತ ಅರಳಿ ಮರ ಇದೆ, ಆಲದ ಮರ ಇದೆ, ಹಾಗೂ ಬೇವಿನ ಮರ ಇದೆ. ಇನ್ನೂ ಬಿಟ್ಟರೆ ನೀವು ಈ ಬಾಳೆ ಗಿಡ ಅಲ್ಲಿ ಹೋಗಬಹುದು, ಅಥವಾ ದಾಸವಾಳದ ಗಿಡ ಇದ್ದರೆ ಇದು ಇಷ್ಟು ಗಿಡಗಳಲ್ಲಿ, ಇಷ್ಟು ಮರಗಳಲ್ಲಿ ನಿಮಗೆ ಯಾವುದು ಹತ್ತಿರದಲ್ಲಿರುತ್ತೋ, ಎಲ್ಲಿ ನೀವು ಹೋಗಬಹುದು ಅಂತ ನಿಮ್ಗೆ ಅನಿಸುತ್ತೋ ಆ ಗಿಡದ ಹತ್ರ ಹೋಗಿ ಬೆಲ್ಲದ ಪರಿಹಾರವನ್ನು ಮಾಡ್ಕೊಳ್ಳಿ. ಈ ಬೆಲ್ಲ ಅನ್ನೋದು ಒಂದು ಸುಮಧುರವಾದಂಥ ವಸ್ತು. ದೇವರಿಗೆ ನಾವು ನೈವೇದ್ಯಕ್ಕೆ ಅಂತ ನಿವೇದನೆ ಮಾಡುವಂಥದ್ದು. ಪ್ರತಿಯೊಂದು ಪ್ರಸಾದದಲ್ಲೂ ಬೆಲ್ಲ ಇರಲೇಬೇಕು. ದೇವರಿಗೆ ತುಂಬ ಹತ್ತಿರವಾದಂಥ ಪರಿಶುದ್ಧವಾದಂಥ ಒಂದು ಪದಾರ್ಥ ಅಂತ ಹೇಳ್ತೀವಿ. ಒಂದು ರೂಪಾಯಿ ಕಾಯಿನನ್ನು ಇಟ್ಕೊಳ್ಳಿ, ಸ್ವಲ್ಪ ಒಂದು ತುಂಡು ಬೆಲ್ಲವನ್ನು ಇಟ್ಕೊಳ್ಳಿ. ಇಷ್ಟೇ ಇರಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಇದನ್ನು ನೀವು ಒಂದು ಪೇಪರಲ್ಲೋ ಅಥವಾ ನಿಮಗೆ ಇಷ್ಟು ಗಿಡ ಮರ ಹೇಳಿದೆ ನಾನು, ಹತ್ತಿರದಲ್ಲೇ ಇದೆ, ಅಲ್ಲೋಗಿ ನಾವು ದೀಪಾರಾಧನೆ ಮಾಡ್ತೀವಿ ಪರವಾಗಿಲ್ಲ ಅಂತ ಹೇಳಿದ್ರೆ ಪುಟ್ಟದಾಗಿ ನೀವು ಎಣ್ಣೆ, ಬತ್ತಿ, ದೀಪ ಇದನ್ನು ತಗೊಂಡೋಗಿ ಏನಾದರೂ ದೀಪ ಹಚ್ಚಿಬಿಟ್ಟು ಅಲ್ಲಿ ಬೆಲ್ಲದ ಪರಿಹಾರವನ್ನು ಮಾಡ್ಕೊಂಡು ಬಂದುಬಿಟ್ರೆ ಸಾಕು. ಈಗ ಏನು ಹೇಳಿದೆ, ಎಲ್ಲ ಸಮಸ್ಯೆಗಳಿಗೂ ಕೂಡ ಕೂಡ ಒಂದು ಫುಲ್ ಸ್ಟಾಪ್ ಇಟ್ಟ ರೀತಿಯಲ್ಲೇ ನಿಮಗೆ ಒಂದು ಚೆನ್ನಾಗಿ ರಿಸಲ್ಟನ್ನು ಕೊಡುವಂಥ ಪರಿಹಾರ ಅಂತ ಹೇಳ್ತೀನಿ. ಇದನ್ನು ನೀವು ಒಂದು ತುಂಡು ಬೆಲ್ಲ ಎತ್ಕೊಳ್ತೀರಾ, ಅಥವಾ ಬೇವಿನ ಮರ ತುಂಬ ಜನಕ್ಕೆ ಎಲ್ಲ ಕಡೆ ಕೂಡ ಜಾಸ್ತಿ ಸಿಗುವಂಥದ್ದಿರುತ್ತೆ. ನೀವೇನಾದರೂ ಬೇವಿನ ಮರದ ಹತ್ರ ಹೋದ್ರೂ ಯಾವುದೇ ಒಂದು ಮರದ ಹತ್ರ ದೇವತಾ ವೃಕ್ಷ ಅಂತ ತಿಳಿಸ್ದೆ ಅಲ್ಲಿ ಹೋದರೆ ಸಾಕಾಗುತ್ತೆ. ಹೋಗ್ಬಿಟ್ಟು ನೀವು ಒಂದು ತುಂಡು ಬೆಲ್ಲವನ್ನು ಇಟ್ಕೊಳ್ಳಿ. ದೀಪ ಇಡೋದಕ್ಕೆ ನಿಮಗೆ ಅನುಕೂಲ ಇದೆ, ಇಡಬಹುದು. ಇಡೋದಕ್ಕೆ ಎಲ್ಲ ರೀತಿಯಲ್ಲೂ ನಮ್ಗೆ ಆಗುತ್ತೆ ಅನ್ನೋದಾದರೆ ದೀಪವನ್ನು ನೀವು ತಗೊಂಡೋಗಿ. ಇಲ್ಲ ಅಕ್ಕ ಆಗೋದಿಲ್ಲ ಅಂತ ಹೇಳಿದ್ರೆ ಪರವಾಗಿಲ್ಲ, ಒಂದು ತುಂಡು ಬೆಲ್ಲವನ್ನು ನೀವೊಂದು ವೀಳ್ಯದೆಲೆ ಅಥವಾ ಹಸಿರು ಎಲೆ ಯಾವುದು ಸಿಗುತ್ತೋ ಆ ಎಲೆಯನ್ನು ತಗೊಂಡು ಅದರಲ್ಲಿ ನೀವು ಬೆಲ್ಲದ ತುಂಡನ್ನು ಇಡಬೇಕು, ಹಾಗೆ ಒಂದು ರೂಪಾಯಿಯನ್ನು ಇಡಬೇಕು. ಇದೆರಡನ್ನು ತಗೊಂಡೋಗ್ಬಿಟ್ಟಿದೆ ಮರದ ಹತ್ತಿರ ನಿಂತ್ಕೊಂಡು ನಿಮ್ಮ ಸಮಸ್ಯೆಗಳನ್ನು ಮೊದಲು ನೀವು ಹೇಳ್ಕೊಳ್ಬೇಕು. ಪ್ರಕೃತಿ ಹತ್ರ ನಾವು ಯಾವತ್ತು ಮಾತಾಡ್ತೀರೋ ದೇವತಾ ವೃಕ್ಷಗಳು ಕೇಳ್ತಾ ಇರುತ್ತೆ ಸ್ನೇಹಿತರೆ ನಮಗೆ. ಯಾಕಂದರೆ ಪ್ರತಿಯೊಂದು ದೇವತಾ ವೃಕ್ಷದಲ್ಲಿ ದೇವರು ವಾಸ ಮಾಡುವಂಥದ್ದಿರುತ್ತೆ. ಅವರು ಸದಾಕಾಲ ನಮ್ಮ ಮಾತುಗಳನ್ನು, ನಮ್ಮ ಕಷ್ಟಗಳನ್ನು ಕೇಳ್ತಾ ಇರ್ತಾರೆ. ಆಗ ನಮಗೆ ಆ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಅಂತಲೇ ಒಂದು ಈ ಸೊಲ್ಯೂಷನ್ ಅಂತ ಇರುವಂಥದ್ದು. ಈ ಥರ ನೀವು ಕೇಳ್ಕೊಳ್ತೀರಾ, ಕೈಯಲ್ಲಿ ಅದನ್ನು ಇಟ್ಕೊಂಡಿರ್ತೀರ. ಏಳು ಬಾರಿ ನಿಮ್ಮ ತಲೆಯ ಸುತ್ತು ಸುತ್ಕೊಳ್ಬೇಕಾಗುತ್ತೆ. ಕ್ಲಾಕ್ ವೈಸು ಸುತ್ಕೊಳ್ಳಿ ಸಾಕು. ಕ್ಲಾಕ್ ವೈಸು ಸುತ್ಕೊಂಡಿದ್ದೆ ಇದನ್ನು ನೀವು ಎಲೆಯ ಮೇಲೆ ಇಡಬೇಕು. ಡೈರೆಕ್ಟಾಗಿ ನೀವು ಹಾಗೆ ಗಿಡಗಳ ಹತ್ರ ಇಡೋ ಹಾಗೆ ಇಲ್ಲ, ಯಾವುದಾದ್ರೂ ಪರವಾಗಿಲ್ಲ. ನಿಮಗೆ ವೀಳ್ಯದೆಲೆ ಸಿಕ್ಕಿದೆ ಅನ್ನೋದಾದರೆ ದಯವಿಟ್ಟು ವೀಳ್ಯದೆಲೆಯನ್ನು ತಗೊಂಡೋಗಿ ಒಂದು ಪುಟ್ಟದಾಗಿ ದೀಪ ಹಚ್ಚಿ ಈ ಥರ ನೀವೇನಾದರೂ ಮಾಡಿಕೊಂಡು ಸೋಮವಾರದ ದಿನ ಬಂದರೆ ಸಾಕು. ಒಂದು ತಾಮ್ರದ ಚೊಂಬು ಏನಾದರೂ ಇದ್ದರೆ ನೀವು ಚೊಂಬು ತುಂಬ ನೀರು ತಗೊಂಡೋಗಿ, ಅಥವಾ ತಾಮ್ರದ ಚೊಂಬು ಇಲ್ಲ ಅಕ್ಕ ಅಂದರೆ ಪರವಾಗಿಲ್ಲ, ನಿಮ್ಮ ಮನೆಯಲ್ಲಿ ಯಾವುದು ಚೊಂಬಿರುತ್ತೋ ಅದನ್ನೇ ಅದರ ತುಂಬ ನೀರು ತುಂಬಿಕೊಂಡಿದ್ದೆ ಎತ್ಕೊಂಡೋಗ್ಬಿಟ್ಟು ನೀವು ಇದನ್ನು ಮಾಡ್ತೀರಾ. ಕ್ಲಾಕ್ ವೈಸ್ ಹಾಕ್ಬಿಟ್ಟು ಸುತ್ತಬಿಟ್ಟಿದ್ದೆ ಬೆಲ್ಲವನ್ನು ನೀವು ಆ ಪ್ಲೇಟಲ್ಲಿ ಅಂದರೆ ಎಲೆಯಲ್ಲಿ ಇಟ್ಬಿಟ್ಟು ಸುತ್ತಿ ಕ್ಲಾಕ್ ವೈಸ್ ಸುತ್ತಿ ನೀವು ಎಲೆಯ ಮೇಲೆ ಇಟ್ಟು ಕೇಳಿಕೊಂಡು ಆ ಚೊಂಬು ತುಂಬ ನೀರಿರುತ್ತಲ್ವ, ಅದನ್ನು ಗಿಡದ ಬುಡದತ್ರ ಹಾಕಬೇಕು. ನೀರನ್ನು ಹಾಕ್ಬಿಟ್ಟು ನಿಮ್ಮ ಪಾಡಿಗೆ ನೀವು ಹಿಂತಿರುಗಿ ನೋಡದೆ ಬರಬೇಕು. ಈ ಥರ ಸೋಮವಾರಗಳು ಯಾರು ಸತತವಾಗಿ ಮಾಡ್ಕೊಳ್ತಾ ಬರ್ತಾರೋ ಅವರಿಗೆ ಭೂಮಿಗಳನ್ನು ಕೊಂಡುಕೊಳ್ತಾ ಇರ್ತಾರೆ, ಪ್ರಾಪರ್ಟಿಗಳನ್ನು ಕೊಂಡ್ಕೊಳ್ತಾ ಇರ್ತಾರೆ. ಎಷ್ಟೋ ಜನ ಮನೆಗಳನ್ನೇ ಕಟ್ಟಿರುವಂಥ ಮನೆಗಳನ್ನೇ ತಗೊಳ್ಬೇಕು ಅಂತ ಇಷ್ಟಪಡ್ತಾ ಇರ್ತಾರೆ, ವಿಲ್ಲಾ ತಗೊಳ್ಬೇಕು ಅಂತ, ಪ್ಲಾಟ್ಸ್ ತಗೊಳ್ಬೇಕು ಅಂತ. ಅದು ಅವರವರ ಕನಸಾಗಿರುತ್ತೆ. ನೀವು ಏನು ಕನಸು ಕಂಡಿರ್ತೀರೋ ಅದು ನನಸಾಗುವಂಥದ್ದು. ತುಂಬ ಜನ ಮನೆ ಕಟ್ಟಬೇಕು, ನಾವು ಏನೋ ಒಂದು ಪರಿಹಾರನ ತಿಳಿಸಿ ಅಂತ ಕೂಡ ಸಾಕಷ್ಟು ಜನ ಹೇಳ್ತಾ ಇರ್ತಾರೆ. ಕೆಲವೊಬ್ಬರು ದುಡ್ಡು ಇಟ್ಕೊಂಡಿರ್ತಾರೆ, ಕೆಲವೊಬ್ಬರು ಒಂದು ರೂಪಾಯಿ ಕೂಡ ಇರೋದಿಲ್ಲ, ಆದರೆ ಆಸೆ ಅನ್ನೋದು ಇರುತ್ತೆ. ಆಗ ನಿಮಗೆ ಯಾವುದೋ ಒಂದು ಕಡೆಯಿಂದ ದಾರಿ ಅನ್ನೋದು ಕಾಣಿಸೋದಕ್ಕೆ ದೇವರು ಪುಟ್ಟದಾಗಿ ಒಂದು ಬೆಳಕನ್ನಾದ್ರೂ ನಮಗೆ ತೋರಿಸ್ಕೊಡ್ತಾನೆ ಸ್ನೇಹಿತರೆ. ನಂಬಿಕೆ ಅನ್ನೋದಿದ್ದಾಗ, ನಮ್ಮ ಪ್ರಯತ್ನ ಅನ್ನೋದಿದ್ದಾಗ ನಿಜವಾಗ್ಲೂ ಇದೆಲ್ಲವೂ ಕೂಡ ಒಂದು ಮ್ಯಾಟ್ರ್ ಆಗೋದೇ ಇಲ್ಲ. ಮಾಡ್ಕೊಂಡು ನೋಡಿ ಎಷ್ಟು ಸುಲಭವಾಗಿರುತ್ತೆ, ತುಂಬ ಚೆನ್ನಾಗಿ ನಿಮಗೆ ಆಶೀರ್ವಾದ ಕೊಡುವಂಥದ್ದು. ಸೋಮವಾರದ ದಿನಗಳಲ್ಲಿ ನಾವು ಮಾಡಿಕೊಳ್ಬೇಕು ಇದನ್ನು. ಇದಕ್ಕೆ ಸಮಯ ಅಂತ ಏನೂ ಇಲ್ಲ, ನೀವು ಬೆಳಗ್ಗೆಯಿಂದ ಸಂಜೆ ಆರು ಗಂಟೆಯವರೆಗೂ ಮಾಡ್ಕೊಳ್ಬಹುದು. ಅದರ ಮೇಲೆ ನಾವು ನೈಟಲ್ಲೆಲ್ಲ ಹೋಗ್ಬಾರ್ದು. ಅದಕ್ಕೋಸ್ಕರ ನೋಡಿಕೊಂಡು ಅಷ್ಟರ ಒಳಗೆ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಇದನ್ನು ಮಾಡಿಕೊಳ್ಳುವಾಗ ನಾವು ತಲೆಗೆ ಸ್ನಾನ ಮಾಡಿ ಮನೆಯನ್ನು ಶುದ್ಧಿ ಮಾಡಿಕೊಂಡು ಇಟ್ಕೊಂಡಿರಬೇಕು. ಈ ಪರಿಹಾರಗಳನ್ನು ಮಾಡಿಕೊಳ್ಳುವ ಸಮಯಗಳಲ್ಲಿ ನಾನ್ ವೆಜ್ಜನ್ನು ತಿನ್ನಬಾರ್ದು, ಬೇರೆ ದಿನಗಳಲ್ಲಿ ನೀವು ತಿನ್ಕೊಳ್ಳಿ. ಈ ಥರ ಮಾಡ್ಕೊಂಡು ನೋಡಿ ಎಷ್ಟು ನಿಮ್ಮ ಕೋರಿಕೆಗಳು ನೆರವೇರುತ್ತೆ ಅನ್ನೋದು ನಿಮ್ಗೆ ಆರಾಮಾಗಿ ಗೊತ್ತಾಗುತ್ತೆ ಸ್ನೇಹಿತರೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ನಿಮ್ಮ ಮನಸ್ಸಿನ ಇಚ್ಛೆಗಳು ನೆರವೇರಲಿ ಅಂತ ನಾನು ಕೂಡ ಈ ಮುಖಾಂತರ ಕೇಳ್ಕೊಳ್ತೀನಿ ದೇವಿಯಲ್ಲಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.